ಹಾಯ್, ಹಲೋ, ನಮಸ್ತೆ. ಇವತ್ತು ನಾವು ಸೊಸೈಟಿಗೆ ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ನಿಮ್ಗೆ ಹೇಳಿದ್ದೆ ತೋಟಕ್ಕೆ ಗೊಬ್ಬರ ಹಾಕಬೇಕು ಅಂತೇಳಿ, ತರಬೇಕು ಅಂತೇಳಿ. ಎಸ್, ಇವಾಗ ತೋಟಕ್ಕೆ ಗೊಬ್ಬರ ಹಾಕೋದಕ್ಕೆ ಬಂದಿದ್ದೆ, ತೊಗೊಂಡೋಗೋದಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಗೊಬ್ಬರಗಳು ನಾನಾ ವಿಧಗಳಲ್ಲಿದ್ದಾವೆ. ಸೊ ಕೆಲವರು ಕೆಲವರ ಕೆಲವು ಗೊಬ್ಬರಗಳನ್ನ ಹಾಕ್ತಾರೆ, ಕೆಲವರು ಮಿಕ್ಸ್ ಹಾಕಬೇಕು ಅಂತೇಳಿ ಅನ್ಕೋತಾರೆ, ಕೆಲವರು ಮಿಕ್ಸಪ್ ಇರುವಂಥದ್ದು ಒಂದೇ ಗೊಬ್ಬರವನ್ನು ಹಾಕಬೇಕು ಅಂದ್ಕೊಳ್ತಾರೆ. ಸೊ ಅವರವರ ವಿವೇಚನೆಗೆ ಸಂಬಂಧಪಟ್ಟ ಹಾಗೆ ಗೊಬ್ಬರಗಳನ್ನ ತೊಗೊಂಡೋಗ್ತಾರೆ. ಸೊ ನಾನು ಯಾವ್ದು ತೊಗೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯೂರಿಯಾ ಆ್ಯಂಡ್ ಪೊಟ್ಯಾಶ್ ಜೊತೆಗೆ
ಗೊಬ್ಬರ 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 ಇದು ಇದು ಎರಡು ಒಂದೇನಾ ಜಾನ್?
ಸಂಪೂರ್ಣ ಹತ್ತೊಂಬತ್ತು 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 ಸಂಪೂರ್ಣ, ಅದ್ರ ಜೊತೆಗೆ ಡಿ ಎ ಪಿ, ಹಾಗೆ ಇಪ್ಪತ್ತಿಪ್ಪತ್ತು ಮಂಗಳ ಒಂದು ಬರುತ್ತೆ. ಸೊ ಇಷ್ಟು ಗೊಬ್ಬರಗಳನ್ನ ತಗೊಳ್ತಾ ಇದ್ದೀನಿ. ಸೊ ಅದಕ್ಕೆ ಕೆಲವರು ಗೊಬ್ಬರಗಳನ್ನೆಲ್ಲ ನೋಡ್ತಾ ಇದ್ದೀನಿ, ಯಾವ್ದಾವ್ದಿದೆ ಏನು ಅಂತೇಳಿ. ಸೊ ಇವಾಗ ನಾವು ಗೊಬ್ಬರವನ್ನು ತಗೊಂಡು ಹೋಗ್ತೀವಿ ಇವತ್ತು. ಬಟ್ ಇವತ್ತು ತೋಟಕ್ಕೆ ಹಾಕೋಕ್ಕಾಗಲ್ಲ.
ಇಲ್ಲ,
ಸೊ ನೆಕ್ಸ್ಟ್ ನಾಳೆ ಗೊಬ್ಬರವನ್ನು ಫುಲ್ಲು ಮಿಕ್ಸಪ್ ಮಾಡಿ ಹಾಕಬೇಕಾಗತ್ತೆ.
ಹಾಂ, ತಗೊಂಡೋಗ್ಬೇಕು ನೋಡಿ. ಶುಂಠಿಗೆ ಶುಂಠಿಗೆ ಬೇಕು ಒಂಚೂರು.
ಸೊ ಅದನ್ನು ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಹೇಗೆ ಅಂತೇಳಿ.
ಹಾಂ,
ಸೊ ಎಸ್, ಬನ್ನಿ ಗೊಬ್ಬರವನ್ನು ತಗೊಳ್ಳೋಣ.
ಏ ಎರಡೇ ಅಲ್ಲಿ ಪಾಪು ಇದ್ದಾಳೆ ಕಾರಲ್ಲಿ, ಅದಕ್ಕೆ.
ಎಸ್, ಇದು ಫಸ್ಟ್ ಡೇ ಏನು ಎರಡು ಚೀಲ ಗೊಬ್ಬರವನ್ನು ತಗೊಂಡೆ.
ಹಾಂ,
ಅದು ಎಮರ್ಜೆನ್ಸಿ ಬೇಕಿತ್ತು ಮೆಣಸಿನ ಗಿಡ ಮತ್ತು ಶುಂಠಿ ಹಾಕೋಕ್ಕೆ. ಸೊ ಸೊ ಹಾಗಾಗಿ ಇದನ್ನು ಕಾರಲ್ಲಿ ತೊಗೊಂಡೋಗುತ್ತೆ.
ಜೈ ಜವಾನ್ ಜೈ ಕಿಸಾನ್.
ನಾನು ನಿಮ್ಗೆ ಹೇಳಿದ್ದೆ ಯಾವುದು ಶುಂಠಿಗೆ ಯಾವ್ದು ಗೊಬ್ಬರವನ್ನು ಹಾಕ್ತಾಯಿದ್ದೀನಿ ಅಂತೇಳಿ.
ಏ ಚೀಲ
First round D A P ಹಾಕಿದ್ದೀನಿ. ಸೆಕೆಂಡ್ ರೌಂಡು ನೋಡಿ, ಇದು ಹತ್ತೊಂಬತ್ತು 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 ಸಂಪೂರ್ಣ ಈ ಗೊಬ್ಬರವನ್ನು ಹಾಕ್ತೀನಿ.
ಯೂರಿಯಾ
ಒಂದು ಎಮರ್ಜೆನ್ಸಿ ನನಗೆ ಯೂರಿಯಾ ಮತ್ತು ಸಂಪೂರ್ಣ ಎರಡು ಗೊಬ್ಬರ ಬೇಕಾಗಿತ್ತು.
ನಾನಾ
ಟ್ರ್ಯಾಕ್ಟ್ರಲ್ಲಿ ಜಾಸ್ತಿ ತಗೋಕ್ಕೂ ಮುಂಚೆ ಫಸ್ಟ್ ಡೇ ಕಾರಲ್ಲಿ ತೊಗೊಂಡು ಹೋಗ್ತಾಯಿದ್ದೀನಿ ಈ ಗೊಬ್ಬರಗಳನ್ನ. ಕಾರಲ್ಲಿ ತ ಹಾಕೋದಕ್ಕೆ ಒಂಚೂರು ಬೇಜಾರು, ಸೊ ಏನು ಮಾಡೋಕ್ಕಾಗಲ್ಲ.
ಯಾಕೆ
ಸೊ ಕಾರಲ್ಲಿ ಇದನ್ನು ತೊಗೊಂಡೋಗಿ ಶುಂಠಿಗೆ ಹಾಕಬೇಕು, ಅದಕ್ಕೋಸ್ಕರ.
ಹಿಡ್ಕೋಬೇಕಾ? ನಿಧಾನ ನಿಧಾನ ನಿಧಾನ.
ಇದು ಹಿಂಗೆ
ಓ, ಇದು ಬೆಂಡಾಗುತ್ತಲ್ವಾ?
ಹಿಂಗೆ ಬಿಡಿ.
ಹಾಗೆ ಅಲ್ಲ, ಹಂಗೆ ಅಲ್ಲ. ಡೋರು ಹಾಕ್ಬೋದೇನಪ್ಪ? ಎಲ್ಲ
ವಾಯ್ ಬಿಟ್ಟು ಏನಮ್ಮ ಇದು?
ಎಸ್, ಪೂರ್ತಿ ವಿಡಿಯೋ ನೋಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಸೊ ವಿಡಿಯೋ ಕಂಪ್ಲೀಟಾಗಿ ನೋಡಿ ಗೊಬ್ಬರ ಯಾವುದು ಅಂತ. ನೆಕ್ಸ್ಟ್ ಡೇ ಟ್ರ್ಯಾಕ್ಟ್ರಲ್ಲಿ ಲೋಡ್ ಮಾಡ್ತೀವಿ. ಇವಾಗ ಟ್ರ್ಯಾಕ್ಟ್ರ್ ತಂದಿದ್ದೀವಿ. ಆಯಿತಾ?
ಫಸ್ಟು ಅಲ್ಲಿ ಇದ ಗೊಬ್ಬರ ಹಾಕಿದ್ರ
ಎಲ್ಲ ನಿಮ್ಮದೆಲ್ಲ ಬಿಲ್ ತೋರಿಸಿ.
ಇದು
ಹ್ಞೂ ಹ್ಞೂ
ಮೂರು ಚೀಲಕ್ಕೆ ಎಷ್ಟು? ನಾಲ್ಕು ಸಾವಿರದ
ಡಿ ಎ ಪಿ ಒಂದು ಆರುನೂರೈವತ್ತು, ಹತ್ತೊಂಬತ್ತು ಹತ್ತೊಂಬತ್ತು ಹತ್ತೊಂಬತ್ತು. ಡಿ ಎ ಪಿ ಒಂದು ಮುನ್ನೂರೈವತ್ತು, ಒಂದು ಮುನ್ನೂರೈವತ್ತು.
ಒಂದು ಮುನ್ನೂರೈವತ್ತು. ಹಾಂ,
ನಮ್ಮ ಜೊತೆಗೆ ಇನ್ನೊಬ್ರು ಇದ್ದಾರೆ ಗೊಬ್ಬರ ತೊಗೊಳ್ಳೋದಕ್ಕೆ. ಸೊ ಹಾಗಾಗಿ ಎರಡೆರಡು ಕಡೆ ಗೊಬ್ಬರ ತೊಗೊಂಡಿರೋದ್ರಿಂದ ಎರಡೂ ಸೈಡು ಬಿಲ್ಲಿಂಗ್ ಆಗ್ತಾಯಿದೆ.
ಒಂದು ಹಾಂ.
ಮೂವತ್ತೈದು.
ಎಲ್ಲರೂ ಗೊಬ್ಬರ ಹಾಕ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇದೆ. ಆಲ್ರೆಡಿ ನಿಮಗೆ ತೋರಿಸಿದ್ದೀನಲ್ಲ ಬಿಲ್ಲು. ಈಗ ಗೊಬ್ಬರ ಹಾಕೊಳಕ್ಕೆ ಹೋಗ್ಬೇಕು, ಸಿಕ್ಕಾಪಟ್ಟೆ ವೆಹಿಕಲ್ ಇದ್ದಾವೆ. ಸೊ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಂತ ಕಾಣುತ್ತೆ. ನೋಡೋಣ ಬನ್ನಿ. ಟ್ರ್ಯಾಕ್ಟರ್ ರೆಡಿ ಇದೆ, ಗಾಡಿ ಎಷ್ಟೊತ್ತಾಗ್ಬೋದು ಏನು ಕತೆ ಗೊತ್ತಿಲ್ಲ. ಹೋಗಿ ಕ್ಯೂ ಅಲ್ಲಿ ನಿಲ್ಬೇಕಾಗತ್ತೆ ಈಗ. ಗಾಡಿ ತಗೊಂಡು ಹೋಗೋಣ ಬನ್ನಿ. ಇಲ್ಲೂ ರಶ್ಶು ಸಿಕ್ಕಾಪಟ್ಟೆ ರಶ್ ಇದೆ. ಅಲ್ಲೂ ಅಲ್ಲೂ ಕೊಡ್ತಿದ್ದಾರೆ ಗೊಬ್ಬರ ನೋಡಿ. ಅಲ್ಲಿ ಅಲ್ಲೂ ಫುಲ್ಲು ರಶ್ ಇದೆ, ಇಲ್ಲೂ ರಶ್ಶು. ಇದು ಗೋಡೌನು ಸೊಸೈಟಿದು, ಇಲ್ಲೂ ರಶ್ ಇದೆ. ಎಷ್ಟೊತ್ತಾಗ್ಬೋದು ಗೊತ್ತಿಲ್ಲ. Let us see, ನೋಡುವ. ಬೇಗ ನುಗ್ತೀನಿ, ಬೇಗ ಬೇಗ ಮುಂದೆ ಟ್ರೈ. ಆಯ್ತಾ ನಾಣ? ಆಯ್ತಾ ಅಂದೆ. ನಾನು ತಗೋಬೇಕು. ಇದು ಯಾವ್ದು ಕಣ ಗೊಬ್ಬರ?
ಆನೆ ಮರಿ.
ಆನೆ ಮರಿ. ಜೈ ಜವಾನ್ ಜೈ ಕಿಸಾನ್. ನೀವು ಎಲ್ಲಿ ಹೋಗಿದ್ರಿ ಜನ ಮಾರ್ರೆ ನೀವು? ಹಾಂ, ಎಂತ ನೋಡ, ನಾನು ಇಲ್ಲಿ ಬಂದು ನಿಮ್ಮನ್ನು ಕಾಯ್ತಾ ಇದ್ದೀನಿ. ಹಾಂ, ನುಗ್ಗು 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 ನುಗ್ಗು.
ಬೆಳ್ಳು ಕಂಡಿದ್ದೆಲ್ಲ ಚಂದ, ಕಪ್ಪು ಕಂಡಿದ್ದು
ಕಪ್ಪು ಕಾಳೆ ಚೆನ್ನಾಗಿರುತ್ತೆ ಅಂತಾರೆ.
ಕಪ್ಪು ಇರೋದೇ ಚಂದ.
ಹ್ಞೂ ಪಟ ಪಟನ ಬನ್ನಿ ಬನ್ನಿ ಬನ್ನಿ. ಮಳೆ ಮೋಡ ಬಂದಾಯ್ತು. ಹ್ಞೂ
ಲೋಡ್ ಮಾಡಿ ಮಾಡಿ ಲೋಡರ್ಸ್ಗಳು ದುಡ್ಡು ಮಾಡ್ಕೋತಾ ಇದ್ದಾರೆ ಚೆನ್ನಾಗಿ. ಅಂದರೆ ಚೀಲಕ್ಕೆ ಇಷ್ಟು ಇಷ್ಟು ಅಂತೇಳಿ ಇರುತ್ತೆ, ಸೊ ಹಾಗಾಗಿ ಅಷ್ಟು ಕೊಡಬೇಕು.
ಹಾಂ, ಓಡ್ಲಿ ಓಡ್ಲಿ ಗಾಡಿ
ಲೋಡ್ ಮಾಡಿಕೊಡ್ತಾರೆ ಪಟ್ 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 ಅಂತ.
ಸಿಕ್ತಾ? ಹಾಂ.
ಅಲ್ಲೇ ಅಲ್ಲೇ ಸೈಡ್ಗೆ ಹಾಕಿರು, ಅಲ್ಲೇ ಸೈಡ್ಗೆ ಹಾಕಿರು, ಅಲ್ಲಿ ಆ ಸೈಡ್ಗೆ. ಅಲ್ಲ, ಗಾಡಿಗಳು ಬರ್ಬೇಕಲ್ಲ, ಅವು ಬರ್ತಾವ ಅಲ್ಲಿ. ಅಲ್ಲಿ ಅವು ಇದೆ, ಎರಡು ಗಾಡಿ ಇದಾವೆ ಅಲ್ಲಿ. ಹಾಂ.
ಟ್ರ್ಯಾಕ್ಟರ್ ಬಿಲ್ ಕೊಡಿ ಸರ್, ಟ್ರ್ಯಾಕ್ಟರ್ ಬಿಲ್ ಕೊಡಿ. ಸರ್, ನಿಮ್ದು ಕೊಡು, ಇದು ನಮ್ದು. ಟ್ರ್ಯಾಕ್ಟ್ರಿ ಟ್ರ್ಯಾಕ್ಟ್ರಿ ಯಾವುದು ಎಲ್ಲ ಒಂದೇ.
ಎರಡು ಐಟಮ್ ಏನಾ ಟ್ಯಾಕ್ಟ್ರಿಗೆ?
ಹಾಂ, ಎರಡು ಐಟಮ್.
ಎರಡು ಐಟಮ್.
ಬಿಡು ನೀನು ಬಿಡು. ಡಿ ಎ ಪಿ ಮೂರು ಹತ್ತೊಂಬತ್ತು ಹತ್ತೊಂಬತ್ತು ಒಂದು ಅದು.
ಹ್ಞೂ, ತಗೊಳ್ಳಿ. ರೋಡ್. ಎಸ್, ನಮ್ಮ ಸರ್ದಿ ಇವಾಗ ತಂದು ತಂದು ಹಾಕ್ತಿದ್ದಾರೆ. ಎಸ್, ಲೋಡ್ ಮಾಡ್ಕೋತಾ ಇದ್ದೀನಿ. ಓ, ಕೈಲೇ ಹಾಕೋಬೋದಾ?
ಹ್ಞೂ, ಏನೋ ನುಗ್ತಾವ್ರೆ ಸಂಪತ್ತು ಪಾಪ.
ಪೊಟ್ಯಾಶ್ ಯಾ ಗ್ರೋಮರ ಇದು ಇದು urea, D A P. S, ಇನ್ನೊಂದು ಕಡೆ ಬಂದು ಗ್ರೋಮೋರ್ ನಮ್ಮ ಪಕ್ಕದ ಮನೆಯವ್ರಿಗೆ ಬೇಕಾಗಿತ್ತು. ಸೊ ಅಲ್ಲಿ ಲೋಡ್ ಮಾಡ್ಕೊಳ್ತಾ ಇದ್ದೀವಿ. ಎಸ್, ಲೋಡು ಕಂಪ್ಲೀಟ್. ಗಾಡಿ ಹೊರಡುತ್ತೆ ಇವಾಗ. Thank you for watching. Subscribe ಮಾಡ್ಕೊಳ್ಳೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಆಲ್ರೆಡಿ ಈಗ ಒಂದು ಗಂಟೆ ಮಧ್ಯಾಹ್ನ, ಇಷ್ಟೊತ್ತು ತನಕ ಆಗಿದೆ ಗೊಬ್ಬರ ಹಾಕಿ ಬಂದಿದ್ದು. ಈಗ ಅವ್ರಿಗೆ ತೊಗೊಂಡೋಗ್ಬೇಕು ಗೊಬ್ಬರ. ನಾನು ಹೇಳಿದ್ನಲ್ಲ ಮುಂಚೆನೇ, ಏನು ಒಂದು ಗಂಟೆ ಸುಮಾರು ಟೈಮ್ ಹಿಡಿಯುತ್ತೆ ಅಂತೇಳಿ, ಅಷ್ಟಾಗಿದೆ.